ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ತುಂಬ ಜನಕ್ಕೆ ನಾನು ಮೊನ್ನೆ ವಿಡಿಯೋ ಮಾಡಿರೋದು ಯಾರಿಗೂ ಸರಿಯಾಗಿ ಅರ್ಥ ಆಗಿಲ್ಲ. ಹಾಗಾಗಿ ತುಂಬ ಜನ ಕಮೆಂಟ್ನ ಮಾಡ್ತಾಯಿದ್ದೀರಾ. ನೋಡಿ, ಏನು ಕೂಡ ಅವ್ರಿಗೆ ಅರ್ಥ ಆಗಿಲ್ಲ ಅನಿಸುತ್ತೆ, ಪದೇ ಪದೇ ಕಮೆಂಟಲ್ಲಿ ಕೇಳ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ನಿಮ್ಮ ಡೌಟ್ನ ಕ್ಲಿಯರ್ ಆಗಿ ಹೇಳದ, ಕ್ಲಿಯರ್ ಮಾಡಿಬಿಡೋದ ಇವತ್ತು ವಿಡಿಯೋದಲ್ಲಿ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಆದರೆ ನೀವು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತೀರಾ, ಮಧ್ಯೆ ನಾನು ಏನೋ ಹೇಳಿರ್ತೀನ, ಆವಾಗ ನಿಮಗೇನು ಕೂಡ ಅರ್ಥ ಆಗಲ್ಲ. ಮತ್ತೆ ನೀವು ಕಮೆಂಟಲ್ಲಿ ನನಗೆ ಕೇಳ್ತೀರಾ. ಈ ವಿಡಿಯೋನ ಪ್ಲೀಸ್ ಎಲ್ಲರೂ ಕೂಡ ಸರಿಯಾಗಿ ನೋಡ್ಕೊಳ್ಳಿ, ಪ್ರತಿಯೊಂದು ಹೇಳಿರ್ತೀನಿ, ಎಲ್ಲನೂ ಕೂಡ ಅರ್ಥ ಆಗುತ್ತೆ ನಿಮಗೆ. ಆವಾಗ ನಿಮಗೆ ಡೌಟ್ ಅನ್ನೋದು ಇರಲ್ಲ, ಸರಿನಾ? ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಚಿಕ್ಕದಾಗಿ ಒಂದು ಲೈಕ್ ಕೊಡಿ, ಮತ್ತು 786 ಅಂತ ಕಮೆಂಟ್ನ ಹಾಕಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಅವ್ರಿಗೂ ಕೂಡ ಏನಾದರೂ ಪ್ರಾಬ್ಲಮ್ ಏನಾದರೂ ಇದ್ದರೆ ಪ್ಲೀಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ನಾನು ಏನು ಹೇಳೋದು ಅಂತ ಹೇಳಿದ್ರೆ, ಏನಾದರೂ ಇಲ್ಲ ಸಿಸ್ಟರ್ ನಮಗೆ ಇದೂ ಕೂಡ ನಮ್ಗೆ ಅರ್ಥ ಆಗ್ತಲ್ಲ, ನೀವು ಬೆಳಗ್ಗೆ ಎದ್ದು ಯಾವ ರೀತಿ ಮಾಡ್ತೀರಾ ಅದನ್ನು ಪೂರ್ತಿಯಾಗಿ ನನಗೆ ವಿಡಿಯೋ ಮಾಡಿ ಹಾಕಿ ಅಂದರೂ ಕೂಡ ಆ ಥರನೂ ನಾನು ಬೆಳಗ್ಗೆ ಎದ್ದು 4:30 5 ಗಂಟೆಗೆ ಎದ್ದು ನಾನು ಏನು ಮಾಡ್ತೀನಿ ಅದನ್ನು ಕೂಡ ಬೇಕು ಅಂದರೆ ಹಾಕ್ತೀನಿ. ಇಲ್ಲ ನನಗೆ ಇದೇ ಅರ್ಥ ಆಗುತ್ತೆ ಅಂದರೆ ಹೀಗೇ ನಾನು ನಿಮಗೆ ಹೇಳ್ಕೊಡ್ತೀನಿ. ಆದರೆ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ನಾನು ಹೇಳ್ತೀನಿ ನೋಡಿ. ಫಸ್ಟು ಒಂದು ಹೊಸ್ದಾಗಿ ನೋಟ್ಬುಕ್ಕು ತೊಗೋಬಿಡಿ, ಅದಕ್ಕೇ ಅಂತ ನೋಟ್ಬುಕ್ ತೊಗೋಬಿಡಿ, ಓಕೆನಾ? ನೋಟ್ಬುಕ್ ತೊಗೊಂಡು ಅದರಲ್ಲಿ ಬಂದು 786 ಅಂತ ಬರ್ಕೊಳ್ಳಿ. ಫಸ್ಟು ಮೇನಾಗಿ 4:30 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಒಂದು 11 ದಿನ ನೀವು ಯಾವ ದಿನ ನೀವು ಬರಿತೀನಿ ಅಂತ ಅನ್ಕೋತೀರಾ ಆ ದಿನ ಡೈಲಿ ನೀವು ಸ್ನಾನ ಮಾಡಬೇಕಾಗುತ್ತೆ. ಎದ್ದು ತಲೆ ಸ್ನಾನ ಮಾಡಿ ಅದಾದಮೇಲೆ ನೀವು ನಮಾಜ್ ಮಾಡೋರು ನಮಾಜ್ ಮಾಡಿ, ಇಲ್ಲ ಪೂಜೆ ಮಾಡ್ತೀನಿ ಅಂದರೆ ಪೂಜೆ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಈಗ ಹೊರಗಡೆ ಮನೆ ಒಳಗಡೆ ಏನು ಕ್ಲೀನ್ ಮಾಡಬೇಕು ಎಲ್ಲನ ಕ್ಲೀನ್ ಮಾಡಿಕೊಂಡು ಏನು ಹೇಳೋದು, ಸಾಂಬ್ರಾಣಿ ಅತಿ ಮುಖ್ಯ. ಪಾಸಿಟಿವ್ ವೈಬ್ ಮನೆಗೆ ಬರಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಾಂಬ್ರಾಣಿ ನೀವು ಹಾಕ್ಲೇಬೇಕಾಗುತ್ತೆ. ಆವಾಗ ನೀವು ಒಂದಿನ ಏನಾದರೂ ಡೌಟ್ ಇದ್ದರೆ ನಿಮಗೆ ಆ ಥರ ನೀವು ಮಾಡಿ ನೋಡಿ, ನಿಮಗೇ ಗೊತ್ತಾಗುತ್ತೆ ಹೇಗಿರುತ್ತೆ ನಮ್ಮದು ಮನೆ, ಪಾಸಿಟಿವ್ ವೈಫ್ ಹೇಗಿರುತ್ತೆ ಅಂದ್ಕೊಂಡು ಅರ್ಥ ಆಗುತ್ತೆ. ಸಾಂಬ್ರಾಣಿ ಹಚ್ಚಿ, ಊದ್ಗಡ್ಡಿ ಹಚ್ಚಿ, ಅದಾದಮೇಲೆ ನೀವು ಏನು ಪೂಜೆ ಮಾಡ್ತೀರಾ, ನಮಾಜ್ ಮಾಡ್ತೀರಾ, ಅದು ನಿಮ್ಮಿಷ್ಟ, ನಿಮ್ಮ ನಂಬಿಕೆಗಳು. ಅದನ್ನು ನಾವು ಏನು ಹೇಳೋಕ್ಕಾಗಲ್ಲ. ನಮ್ಮ ನಂಬಿಕೆ ಯಾವುದ್ರ ಮೇಲಿದೆ ಆ ಥರ ಮಾಡ್ಕೊಂಡು ಹೋಗಿ, ಸರಿನಾ? ನಾನು ಯಾವುದೋ ಸುಮ್ಮನೆ ವೀಡಿಯೋಗೋಸ್ಕರ ಏನೋ ಹೇಳ್ತೀನಿ ಅಂತ ಅಂದ್ಕೋಬಿಡಿ. ಇವಾಗ ನಾನು ಬೇಗ ಎದ್ದು ನಾನು ಮನೆಯೆಲ್ಲ ಬೇಗ ಬೇಗ ಕ್ಲೀನ್ ಮಾಡಿ ಸ್ನಾನ ಮಾಡಿ ಅದಾದಮೇಲೆ ನಾನು ಸಾಂಬ್ರಾಣಿ ಹಚ್ಚಿ ಊದ್ಬತ್ತಿ ಏನಿದೆ ಇದನ್ನು ಹಚ್ಚಿ ನಾನು ನಮಾಜ್ ಮಾಡ್ತೀನಿ. ನಮಾಜ್ ಮಾಡಿ ಒಂದು ಸ್ವಲ್ಪ ಖುರಾನ್ ಓದ್ಕೋತೀನಿ. ಓದ್ಕೊಂಡಾದಮೇಲೆ ನನ್ನ ಬುಕ್ ರೆಗ್ಯುಲರ್ ಬರೆಯೋ ಬುಕ್ ಏನಿದೆ ಈ ಬುಕ್ಕಲ್ಲಿ ನಾನು ಏನು ಮಾಡ್ತೀನಿ, ಇದನ್ನು ನಾನು 786 ಅಂತ ಆಲ್ರೆಡಿ ನಾನು ಬರೆದಿಟ್ಟಿರ್ತೀನಿ. ಅದಾದಮೇಲೆ ನನ್ನ ವಿಶಸ್ ಏನಿದೆ, ನನ್ನ ಪ್ರಾಬ್ಲಮ್ ಏನಿದೆ ಅದನ್ನು ನಾನು ಬರ್ಕೋತೀನಿ, ಓಕೆನಾ? ಇವಾಗ ಸಿಂಪಲ್ಲಾಗಿ ತುಂಬ ಜನ ಸಾಲ ಇದೆ ಅಂತಾರಲ್ಲ, ಇದು ನಂದಲ್ಲ, ಸುಮ್ಮನೆ ಹೀಗೆ ನಿಮಗೆ ಹೇಳೋಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಾ ಇರೋದು, ನಂದಲ್ಲ ಇದು, ಸುಮ್ಮನೆ ನಿಮಗೆ ತೋರಿಸೋಕ್ಕೋಸ್ಕರ ವಿಡಿಯೋನ ಮಾಡ್ತಾ ಇದ್ದೀನಿ. ಸಾಲ ತೀರಬೇಕು ಬೇಗ ಅಂತ ನಾನು ಬರ್ಕೊಂಡಿದ್ದೀನಿ. ಇದನ್ನು ತುಂಬ ಜನ ಡೌಟ್ ಪಡ್ತಾ ಇದ್ದೀರಾ, ದಿನ ಒಂದೊಂದು ವಿಶೇಷ ಏನಿದೆ ಅದನ್ನು ಬರ್ಕೊಂಡು ಹೋಗ್ಬೇಕಾ ಸಿಸ್ಟರ್ ಅಂತ ಹೇಳಿ ಕೇಳಿದ್ದೀರಾ. ಇಲ್ಲ ಸಿಸ್ಟರ್, ಆ ಥರ ಬರೆಯೋಂಗಿಲ್ಲ. ಪ್ರತಿ ದಿನವೂ ನೋಡ್ತಾ ಇದ್ದೀರಲ್ಲ, ದಿನ ಒಂದು 11 ದಿನವೂ ಕೂಡ ಒಂದೇ ವಿಶಸ್ ಬರಿಬೇಕಾಗುತ್ತೆ. ನೋಡಿ, ಫಸ್ಟ್ ದಿನವೂ ಕೂಡ ನಮ್ಮ ಸಾಲ ಬೇಗ ತೀರಬೇಕು, ಎರಡನೇ ದಿನವೂ ಕೂಡ ನಮ್ಮ ಸಾಲ ಬೇಗ ತೀರಬೇಕು. ಈ ಥರ ನಾವು ನಂಬಿಕೆ ಇಟ್ಟು ಬರ್ಕೊಂಡು ಹೋಗಿ ಬರೆದಾದ್ಮೇಲೆ ಅದರಲ್ಲಿ ಒಂದು ಊದ್ಬತ್ತಿನ ಹಿಡಿ, ಯಾಕೆಂದರೆ ಪಾಸಿಟಿವ್ ಆಗಿ ಇರಲಿ, ಆರಾಮಾಗಿ ಪಾಸಿಟಿವ್ ಆಗಿ ಇರಲಿ ಅಂತ ನಾನು ಇದನ್ನು ಇಟ್ಟಿದ್ದೀನಿ ಅಷ್ಟೇ. ಈ ಥರ ನಾನು ಬರ್ಕೊಂಡು ಹೋಗಬೇಕು. ಎಷ್ಟೋ ಜನ ಸಿಸ್ಟರ್ ಸಂಜೆ ಟೈಮ್ ಆಗುತ್ತಾ, ಸಂಜೆ ಟೈಮ್ ನಾವು ಬರೀಬೋದಾ ಅಂತ ಕ್ವಶನ್ ಕೇಳಿದ್ದೀರಾ. ಖಂಡಿತವಾಗ್ಲೂ ಇಲ್ಲ ಸಿಸ್ಟರ್, ಸಂಜೆ ಅಂತ ಹೇಳಿದರೆ ನಾನೇ ಹೇಳ್ತಿದ್ದೆ, ಸಂಜೆ ಟೈಮ್ ಆಗಲ್ಲ. ನಮಗೆ ಏನಾದರೂ ಲಾಭ ಸಿಗಬೇಕು, ನಮಗೇನಾದರೂ ಒಳ್ಳೆಯದಾಗಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಅದಕ್ಕೆ ನಾವು ಕಷ್ಟ ಬೀಳಬೇಕಾಗುತ್ತೆ. ಸ್ವಲ್ಪ ನಾವು ಬೇಗ ಎದ್ದು ಕಷ್ಟ ಬಿದ್ರೇ ನಮಗೆ ಅದರ ಪ್ರತಿಫಲ, ಅದರ ಲಾಭ ಏನಿದೆ ಅದು ನಮಗೆ ಸಿಗೋದು ಅಲ್ವಾ. ನಾವು ಸುಮ್ಮನೆ ಕೂತಿದ್ದ ಜಾಗದಲ್ಲಿ ಎಲ್ಲ ಈಸಿಯಾಗಿ ಆಗಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಅದು ಆಗಲ್ಲ. ಅದಕ್ಕೆ ನೀವು ಏನು ಹೇಳ್ತೀನಿ ಅಂದರೆ ಒಂದು 11 ದಿನ ನೀವು ಇದನ್ನು ಫಾಲೋ ಮಾಡಿ. ನಿಮಗೆ ಏನಾದರೂ ಅವತ್ತಿನ ಅಂದರೆ ನೀವು ಅಯ್ಯೋ ಎದ್ದೇಳಬೇಕಲ್ಲ, ಅದು ಮಾಡಬೇಕಲ್ಲ ಅಂತ ಅಂದ್ಕೊಂಡು ನೀವು ಎದ್ದೇಳಬೇಡಿ, ನೀವು ಒಳ್ಳೆಯದಾಗುತ್ತೆ. ನನಗೆ ನಿಜವಾಗ್ಲಿ ಈ 11 ದಿನ ತುಂಬ ಮುಖ್ಯವಾದದ್ದು, ಖಂಡಿತವಾಗ್ಲೂ ಇದು ಆಗುತ್ತೆ ಅಂತ ಪಾಸಿಟಿವ್ ಏನೇ ಒಂದಿದ್ದಿದ್ರು ನೀವು ಪಾಸಿಟಿವ್ ಆಗಿ ತಗೊಂಡು ಅದನ್ನು ಮಾಡಬೇಕಾಗುತ್ತೆ. ಆವಾಗ ಮಾತ್ರ ಅದು ನಿಮಗೆ ಫಲ ಅನ್ನೋದು ಸಿಗುತ್ತೆ, ಸರಿನಾ? ಈ ಥರ ಮಾಡ್ಕೊಂಡೋಗಿ. ಅದಾದಮೇಲೆ ಸಂಜೆ ಟೈಮ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಅದು ಮಾಡೋಕ್ಕೆ ಹೋಗಬೇಡಿ, ಅದು ಆಗಲ್ಲ. ಸಂಜೆ ಟೈಮ್ ಯಾವುದೇ ಕಾರಣಕ್ಕೂ ಆಗಲ್ಲ. ನಮಗೆ ಮೇನ್ ಟೈಮ್ ಬೇಕಾಗಿರೋದು ಅದು ನಾನು ಸ್ವಲ್ಪ ಲೇಟಾಗಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ನನ್ನ ಟೈಮಿಂಗ್ ನಾನೇನು ಮಾಡ್ತಿದ್ದೀನಿ ಆ ಟೈಮಿಂಗಲ್ಲಿ ಹೇಳ್ತಿದ್ದೀನಿ. ಇಲ್ಲ ಅಂದರೆ ನಮ್ಮ ಅಮ್ಮ ಅಜ್ಜಿ ಅವರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಬೆಳಗ್ಗೆ 3:30ಗೆ ಸ್ಟಾರ್ಟ್ ಮಾಡ್ತಾಯಿದ್ರು. ಏನಾದರೂ ಕಷ್ಟ ಆಗಿದೆ, ಪ್ರಾಬ್ಲಮ್ ಆಗಿದೆ, ಏನಾದರೂ ಬೇಕು ನಮಗೆ, ಈ ಥರ ಮಾಡಬೇಕು, ಅದು ನಿಜವಾಗಬೇಕು ಅಂತ ಹೇಳಿದ್ರೆ ಏನು ಮಾಡ್ತಾಯಿದ್ರು ಅಂದರೆ 3:30ಗೆ ಎದ್ದು ಆವಾಗಲೇ ಸ್ನಾನ ಮಾಡಿ, ಆವಾಗ ನಮಾಜ್ ಮಾಡಿ ಆ ಟೈಮಲ್ಲೇ ಇದನ್ನು ಕೇಳ್ಕೊಡ್ತಾಯಿದ್ರು. ಆ ಟೈಮಲ್ಲೇ ಕೇಳಿದ್ರೆ ಮಾತ್ರ ಆಗುತ್ತೆ ಅಂತೆಲ್ಲ ಇದಿತ್ತು. ಇವಾಗ ನಾವು ಸ್ವಲ್ಪ ಕಾಲ ಮುಂದುವರಿತಾ ವರಿತಾ ಟೈಮ್ನು ಕೂಡ ಮುಂದುವರ್ಸ್ಕೊಬಿಟ್ಟಿದ್ದೀವಿ. ಇನ್ನೂ ನೀವು 3:30ಗೆ ಮಾಡ್ತೀನಿ ಅಂದರೆ ಇನ್ನೂ ಖಂಡಿತವಾಗ್ಲೂ 100ಗೆ 100% ನಿಜ ಆಗುತ್ತೆ ಅಂತ ನನ್ನ ಅನಿಸಿಕೆ. ಇಲ್ಲ ನನ್ನ ಸಿಸ್ಟರ್, ನಾನು ಒಂದು 4ರಿಂದ 5 ಗಂಟೆವರೆಗೇ ಮಾಡಿಬಿಡ್ತೀನಿ ಅಂದರೆ ಅದು 4ರಿಂದ 5 ಗಂಟೆವರೆಗೇ ಮಾಡಬೇಕು. ಸ್ವಲ್ಪ ಬೆಳಕಾದರೂ ಕೂಡ ಅದು ಆಗಲ್ಲ ಅಂತ ಹೇಳ್ತಾರೆ. ಒಂದು 4:30ಗೆದ್ದು ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಬೇಗ ಬೇಗ ಏನು ಮಾಡ್ತೀರಾ, ಬೆಳಕು ಹಚ್ಚುತ್ತೀರಾ, ಇಲ್ಲ ನೀವು ಏನು ಹೇಳೋದು ಗಂಧದ ಕಡ್ಡಿ ಹಚ್ಚುತ್ತೀರಾ. ಸಾಂಬ್ರಾಣಿ ಅಂತೂ ಖಂಡಿತವಾಗ್ಲೂ ಹಾಕಲೇಬೇಕು ಬೆಳಗಿನ ಟೈಮಲ್ಲಿ. ನೀವೇನು ಮಾಡ್ತೀರಾ ಅಂದರೆ ಸಂಜೆನೇ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಬಿಡಿ. ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಬಿಡಿ. ಬೇಗ ಎದ್ದು ಏನು ಮಾಡಬೇಕು, ಸ್ನಾನ ಮಾಡಿ ಅದನ್ನೆಲ್ಲ ಒರೆಸಿ ಹೊರಗಡೆ ಎಲ್ಲ ನೀರು ಗೀರು ಹಾಕೋಗಿದ್ರೆ ಹಾಕ್ಬಿಟ್ಟು ಬೇಗ ನೀವು ಏನಾದರೂ ಬೇರೆ ಧರ್ಮದ ಆಗಿದ್ದರೆ, ನನ್ನ ಧರ್ಮದ ಬಗ್ಗೆ ಏನೂ ಹೇಳ್ತಾ ಇಲ್ಲ, ಬಟ್ ನಿಮ್ಮ ನಂಬಿಕೆ ಏನಿದೆ ಆ ನಂಬಿಕೆ ಮೇಲೆ ನೀವು ಮಾಡ್ಕೊಂಡು ಹೋಗಿ. ಈ ಥರ ಮಾಡೋದ್ರಿಂದ ನೀವು ಏನು ಅಂದ್ಕೊಂಡಿರ್ತೀರ ಅದರಲ್ಲಿ ಖಂಡಿತವಾಗ್ಲೂ ಆಗುತ್ತೆ. ನಂಬಿಕೆ ಇಟ್ಟು ಮಾಡಿ ಖಂಡಿತವಾಗ್ಲೂ ಆಗುತ್ತೆ. ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ನನಗೆ ನಿಜ ಆದಮೇಲೆ ನಾನು ಯಾಕೆ ಇದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬಾರ್ದು ಅಂತ ಇದನ್ನು ಹೇಳಿರೋದು, ಸರಿನಾ? ನಿಮ್ಮ ಕ್ವಶನ್ಗಳಿಗೆ ಉತ್ತರ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ. ಮತ್ತೆ ಮತ್ತೆ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಏನಾದರೂ ಗೊತ್ತಾಗಿಲ್ಲ ಅಂದರೆ ಪೂರ್ತಿಯಾಗಿ ಇನ್ನೊಂದು ಸತಿ ವಿಡಿಯೋ ನೋಡಿ, ಎಲ್ಲನೂ ಕೂಡ ಅರ್ಥ ಆಗುತ್ತೆ ನಿಮಗೆ. ಅದಾದಮೇಲೆ ಏನೋ ಇನ್ನೂ ಸ್ವಲ್ಪ ಜನ ಏನೋ ಕೇಳಿದ್ರಿ ನನಗೆ, ಹಾಗಾಗಿ ಸರಿಯಾಗಿ ನನಗೆ ಅರ್ಥ ಆಗಿಲ್ಲ. ಏನಾದರೂ ಕಮೆಂಟ್ ಮಾಡ್ತೀನಿ ಅಂದರೂ ಸರಿಯಾಗಿ ನನಗೆ ಕಮೆಂಟ್ ಮಾಡಿ ಕೇಳಿ, ಪರವಾಗಿಲ್ಲ. ನಾನು ಎಷ್ಟೊತ್ತಾದರೂ ಕೂಡ ಎಲ್ಲ ನಾನು ಕಮೆಂಟ್ಗಳಿಗೂ ನಾನು ಆನ್ಸರ್ ಕೊಡಲೇ ಕೊಡ್ತೀನಿ. ಎಲ್ಲ ಕಮೆಂಟ್ಗಳಿಗೂ ಕೂಡ ನಾನು ನೋಡಿದ ತಕ್ಷಣ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನಿಮ್ಗೇನೇ ಡೌಟ್ ಇದ್ದರೂ ಕೂಡ ನನಗೆ ಕೇಳಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನಿಮ್ಮ ಡೌಟ್ಗಳಿಗೆಲ್ಲ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ ನಾನು. ನೋಡಿ, ಬೆಳಗ್ಗೆ ಬೇಗ ಎದ್ದು ಇದನ್ನು ಮಾಡಬೇಕು. ಒಂದೇ ವಿಷನ್ನ ಬರಿಬೇಕು. ಇವಾಗ ನೀನು ಸಾಲ ಅಂತ ಬರೆದಿದ್ದೀನಿ, ಸಾಲ ಅಲ್ಲದೆ ನೀವು ಏನೋ ಒಂದು ಮನೆ ತೊಗೋಬೇಕು, ಸೈಟ್ ತೊಗೋಬೇಕು, ಮನೆ ಕಟ್ಟಿಸ್ಬೇಕು, ಇಲ್ಲ ನಮ್ಮ ಮನೇಲಿ ನೆಮ್ಮದಿ ಇಲ್ಲ, ಇಲ್ಲ ನಮ್ಮ ಮಕ್ಕಳು ಓದ್ತಾ ಇಲ್ಲ, ಓದೋಂಗಾಗಬೇಕು, ಆ ಥರ, ಓಕೆನಾ? ಬೇಡ ಬೇಡ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಬರಿಬೇಡಿ. ಲಾಸ್ಟಲ್ಲಿ ಬೇಕು ಬೇಕು ಅನ್ನೋದನ್ನೇ ಬರೀರಿ. ಈಗ ಸಾಲ ಬೇಗ ತೀರಬೇಕು, ಮನೆ ಬೇಗ ಕಟ್ಟಬೇಕು, ನನ್ನ ಮಕ್ಕಳು ಓದಬೇಕು, ಈ ಥರ ಲಾಸ್ಟಲ್ಲಿ ಬೇಕು ಬೇಕು ಅನ್ನೋದನ್ನ ಬರ್ಕೊಂಡೋಗಿ. ಯಾವುದೇ ರೀತಿಲಿ ಇಲ್ಲ ಬೇಡ ಆ ಥರ ವಿಷಯನ ಬರೆಯೋಕೆ ಹೋಗ್ಬೇಡಿ. ಎಲ್ಲನೂ ಕೂಡ ಬೇಕು ಅನ್ನೋ ವಿಷಯನ ಬರ್ಕೊಂಡು ಹೋಗಿ, ಆವಾಗ ನಿಮಗೆ ಒಳ್ಳೆಯದಾಗುತ್ತೆ. ಅದಾದಮೇಲೆ ಎಲ್ಲ ನೀವು ಬರೆದಾದ್ಮೇಲೆ ಲಾಸ್ಟು ಸ್ಪೆಷಲಿ ನೀವು 786 ಅಂತ ಬರೀಲೇಬೇಕು ಪ್ರತಿಯೊಂದು ವಿಷಯಕ್ಕೂ ಕೂಡ. ಇಲ್ಲಿ ನೋಡಿ, ನಾನು ಬರೆದು ತೋರಿಸಿದ್ದೀನಿ ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ. ಇದ್ಯಾವುದೋ ಒಂದು ಎಷ್ಟೋ ಜನ ವೀಡಿಯೋಸ್ ಸುಮ್ಮನೆ ಸುಮ್ಮನೆ ಮಾಡ್ತಾರೆ, ಇದು ಖಂಡಿತವಾಗ್ಲೂ ಆ ಥರ ಅಲ್ಲ. ನೀವು ಸುಮ್ಮನೆ ನೋಡಿಬಿಟ್ಟು ಸುಮ್ಮನೆ ಆಗಬೇಡಿ. ನಿಮ್ಗೇನಾದರೂ ಪ್ರಾಬ್ಲಮ್ ಇದೆ, ನೀವು ಏನಾದರೂ ಅಚೀವ್ ಮಾಡಬೇಕು ನನ್ನ ಜೀವನದಲ್ಲಿ, ಒಳ್ಳೇದು ಆಗಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನೀವು ರಿಸ್ಕ್ನ ತಗೊಳ್ಳೇಬೇಕಾಗುತ್ತೆ. ಆವಾಗ ಮಾತ್ರ ಯಾವುದೇ ಸಮಸ್ಯೆ ಇಲ್ಲದೇ ಖಂಡಿತವಾಗ್ಲೂ ಆಗುತ್ತೆ ಅಂತ ನಾನು ಹೇಳಕ್ಕೆ ಹೋಗ್ತೀನಿ. ನಾನು ಕೂಡ ತುಂಬ ಕಷ್ಟಪಟ್ಟಿದ್ದೀನಿ. ಕಷ್ಟಪಟ್ಟ ಮೇಲೆ ಇದನ್ನು ನಾನು ಯಾಕೆ ಇದನ್ನು ನಾನು ಇಷ್ಟು ಕಷ್ಟಪಟ್ಟಿದ್ದೀನಿ, ಇದನ್ನು ಯಾಕೆ ನಾನು ಟ್ರೈ ಮಾಡಬಾರ್ದು ಅಂತ ಜಸ್ಟ್ ನಾನು ಒಂದು 11 ದಿನ ಟ್ರೈ ಮಾಡಿದೆ. ಅದಾದಮೇಲೆ ನನಗೇನೋ ಒಂದು ಮನಸ್ಸಿಗೆ ನೆಮ್ಮದಿ ಸಿಕ್ತು, ಏನೋ ಆಗ್ತಾಯಿದೆ, ಓಕೆ ನಾನು ಮನೇಲಿ ನೆಮ್ಮದಿಯಾಗಿದ್ದೀನಿ, ಕಾನ್ಫಿಡೆಂಟ್ ಬಂತು, ನಾನು ಮುಂದೆ ಒಂದಿನ ಚೆನ್ನಾಗಿ ಆಗ್ತೀನಿ, ಆಗೇ ಆಗ್ತೀನಿ ಅಂತ ಒಂದು ಕಾನ್ಫಿಡೆಂಟ್ ಬಂತು. ಅದಾದಮೇಲೆ ನಾನು ಇದನ್ನು ಮುಂದುವರ್ಸ್ಕೊಂಡು ಹೋದೆ. ಅದಾದಮೇಲೆ ಇನ್ನೊಂದು ಕ್ವಶನ್ ನಾನು ಹೇಳ್ತೀನಿ. ಏನಾದರೂ ಹೆಣ್ಮಕ್ಳು ಇದನ್ನು ಮಾಡ್ತಾಯಿದ್ರೆ ಮತ್ತು ಪೀರಿಯಡ್ ಟೈಮ್ ಆಗಿರುತ್ತೆ ನೋಡಿ, ಖಂಡಿತವಾಗ್ಲೂ ಆ ಟೈಮಲ್ಲಿ ಮಾಡೋಕ್ಕೆ ಹೋಗಬೇಡಿ. 7 ದಿನ ಅದನ್ನು ಪೀರಿಯಡ್ ಟೈಮಲ್ಲಿ ಮಾಡೋಕ್ಕೆ ಹೋಗಬೇಡಿ. ಅದನ್ನು ನೀವು ಒಂದು 5 ದಿನ ಮಾಡಿರ್ತೀರಲ್ಲ, ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಮತ್ತೆ ಅದು 7 ದಿನ ಏನು ಪೀರಿಯಡ್ ಆಗಿರ್ತೀರ ಅದು 7 ದಿನ ಆದಮೇಲೆ ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಪೀರಿಯಡ್ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ನೀವು ಇನ್ನೂ ಕ್ವಶನ್ ಏನಾದರೂ ಇದ್ದರೆ ನನಗೆ ಹೇಳಿ, ನಾನು ಇದರಲ್ಲೇ ಆನ್ಸರ್ ಮಾಡ್ತೀನಿ, ಕಮೆಂಟಲ್ಲೇ ಆನ್ಸರ್ ಮಾಡ್ತೀನಿ. ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಪ್ಲೀಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇದು ನೀವು ಎಷ್ಟು ಶೇರ್ ಮಾಡ್ತೀರಾ ಅಷ್ಟು ಕೂಡ ನಿಮಗೆ ಒಳ್ಳೆಯದಾಗುತ್ತೆ ಅಲ್ವಾ? ಇವಾಗ ನಾವು ಒಳ್ಳೆಯ ವಿಷಯನ ಯಾರಿಗಾದರೂ ಶೇರ್ ಮಾಡಿದ್ರೆ ಅವರು ನೋಡಿ ಅವ್ರಿಗೆ ಒಳ್ಳೆಯದಾಗಿದ್ರೆ, ಓ ಇವ್ರು ನನಗೆ ಇಂಥವ್ರು ಕಳಿಸಿದ್ದಾರೆ, ಇವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಮಾಡಿ, ಅದಾದಮೇಲೆ 786 ಅಂತ ನನಗೆ ಕಮೆಂಟ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.